ಎಲ್ಲರಿಗೂ ನಮಸ್ಕಾರ. Chukki Gardenಗೆ ಸ್ವಾಗತ. ನಾನು ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಈ ಗಾರ್ಡನ್ ಮಾಡಿರೋದು ನನ್ನ ಒಂದು ಖುಷಿಗೋಸ್ಕರ. ಯಾಕೆಂದರೆ ನಾನು ರಿಟೈರ್ಡ್ ಎಂಪ್ಲಾಯಿ. ನಾನು ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ. ಮೊದಲಿಂದಲೂ ಗಿಡಗಳು ಅಂದರೆ ನನಗೆ ತುಂಬ ಇಷ್ಟ. ನಾನು ಕೆಲಸಕ್ಕೆ ಹೋಗ್ಬೇಕಾದ್ರೂ ಸಹ ಗಿಡಗಳನ್ನೆಲ್ಲ ಹಾಕ್ಕೊಡ್ತಿದ್ದೆ. ಸಂಜೆ ಬಂದು ಅದೇ ಕೆಲಸ ಮಾಡ್ತಾಯಿದ್ದೆ. ಆದಮೇಲೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆದಮೇಲೆ ನಾನು ನನಗೆ ಟೈಮ್ ಸಾಲದೇ ಇರೋದ್ರಿಂದ ಅದನ್ನು ಸುಮಾರು ವರ್ಷ ಮಾಡ್ತಾ ಇರಲಿಲ್ಲ. ಅದೇ ಎಲ್ಲ ಪಾಟ್ಗಳು ಹಾಗೆ ನಾನು ನನ್ನ ಟೆರೆಸ್ ಮೇಲೆ ಹಾಗೆ ಇಟ್ಟಿದ್ದೆ. ನಾನು ಈಗ ರಿಟೈರ್ಡ್ ಆದಮೇಲೆ ಅದೇ ಪಾಟ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಇನ್ನೂ ಹೊಸ ಹೊಸದಾಗೆ ಎಲ್ಲ ಪಾಟ್ಗಳು ತಗೊಂಡು ಬಂದು ಗಿಡ ಎಲ್ಲ ಹಾಕಿ ಅದೇ ಒಂದು ನನಗೆ ಹಾಬಿ ಟೈಪು ಮಾಡ್ಕೊಂಡಿದ್ದೀನಿ. ಅದರಿಂದ ದಯವಿಟ್ಟು ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೀವು ಇದೇ ರೀತಿ ಬಿಡುವಿನ ವೇಳೆಯಲ್ಲಿ ನಿಮ್ಮ ಮನೆಯಲ್ಲಿ ಇರುವಂಥ ಜಾಗದಲ್ಲೇ ಮತ್ತು ಇರುವಂಥ ವಸ್ತುಗಳಲ್ಲೇ ಉಪಯೋಗಿಸಿ ನಿಮಗೆ ಬೇಕಾದಂಥ ಇಷ್ಟವಾದಂಥ ಗಿಡಗಳನ್ನ ನೀವು ಹಾಕೋಬಹುದು. ಅದಕ್ಕೇನು ಎಲ್ಲ ದುಡ್ಡೇ ಕೊಟ್ಟು ತಂದು ತಂದು ಹಾಕಬೇಕು ಅಂತ ಏನಿಲ್ಲ. ವೇಸ್ಟ್ ಅಂತ ಯಾವುದು ನೀವು ಬೇಡ ಅಂತ ಬಿಸಾಕಿರ್ತೀರ, ಅದೇ ಪದ ಅದೇ ಪದಾರ್ಥದಲ್ಲಿ ಕೆಲವರಿಗೆ ಕ್ರಿಯೇಟಿವಿಟಿ ಇರುತ್ತೆ, ಅದರಲ್ಲಿ ಏನು ಡಿಸೈನ್ ಮಾಡ್ಬೋದು ಎಲ್ಲ ಮಾಡ್ತಾರೆ. ನನಗೆ ಆ ಥರ ಎಲ್ಲ ಏನಿಲ್ಲ. ಆ ಥರ ಮಾಡಿಕೊಂಡು ನಿಮ್ಮ ಮನೆಯನ್ನು ನೀವು ಅಲಂಕಾರ ಮಾಡ್ಕೋಬೋದು. ನೋಡೋಕ್ಕೂ ಚೆನ್ನಾಗಿರುತ್ತೆ, ನಿಮಗೂ ಖುಷಿ ಸಿಗುತ್ತೆ, ಟೈಮು ಪಾಸ್ ಆಗುತ್ತೆ. ನಿಮಗೆ ಮನೆಗೆ ಬೇಕಾದಂತಹ ಅಲ್ಪ ಸ್ವಲ್ಪ ತರಕಾರಿ ಸೊಪ್ಪನ್ನು ನೀವು ಇದರಿಂದನೇ ಬೆಳ್ಕೋಬೋದು. ದಯವಿಟ್ಟು ಮರೆಯದೆ ಇಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋಕ್ಕೆ ನಾನು ಗಾರ್ಡನ್ ಬೇಕಾಗಿರೋಂತಹ ಎಲ್ಲ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಒಳ್ಳೊಳ್ಳೆ ವೀಡಿಯೋ ಆಗೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಅಗತ್ಯ. ಮುಂದೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. Chukki Gardenಗೆ ಸ್ವಾಗತ. ನಾನು ನಾನು ನಿಮ್ಮ ಹತ್ರ ಒಂದು ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ನಾನು ಈ ಗಾರ್ಡನ್ ಮಾಡಿರೋದು ನನ್ನ ಒಂದು ಖುಷಿಗೋಸ್ಕರ. ಯಾಕೆಂದರೆ ನಾನು ರಿಟೈರ್ಡ್ ಎಂಪ್ಲಾಯಿ. ನಾನು ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕಾಗಲ್ಲ. ಮೊದಲಿಂದಲೂ ಗಿಡಗಳು ಅಂದರೆ ನನಗೆ ತುಂಬ ಇಷ್ಟ. ನಾನು ಕೆಲಸಕ್ಕೆ ಹೋಗ್ಬೇಕಾದ್ರೂ ಸಹ ಗಿಡಗಳನ್ನೆಲ್ಲ ಹಾಕ್ಕೊಡ್ತಿದ್ದೆ. ಸಂಜೆ ಬಂದು ಅದೇ ಕೆಲಸ ಮಾಡ್ತಾಯಿದ್ದೆ. ಆದಮೇಲೆ ಬೇರೆ ಊರಿಗೆ ಟ್ರಾನ್ಸ್ಫರ್ ಆದಮೇಲೆ ನಾನು ನನಗೆ ಟೈಮ್ ಸಾಲದೇ ಇರೋದ್ರಿಂದ ಅದನ್ನು ಸುಮಾರು ವರ್ಷ ಮಾಡ್ತಾ ಇರಲಿಲ್ಲ. ಅದೇ ಎಲ್ಲ ಪಾಟ್ಗಳು ಹಾಗೆ ನಾನು ನನ್ನ ಟೆರೆಸ್ ಮೇಲೆ ಹಾಗೆ ಇಟ್ಟಿದ್ದೆ. ನಾನು ಈಗ ರಿಟೈರ್ಡ್ ಆದಮೇಲೆ ಅದೇ ಪಾಟ್ಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಇನ್ನೂ ಹೊಸ ಹೊಸದಾಗೆ ಎಲ್ಲ ಪಾಟ್ಗಳು ತಗೊಂಡು ಬಂದು ಗಿಡ ಎಲ್ಲ ಹಾಕಿ ಅದೇ ಒಂದು ನನಗೆ ಹಾಬಿ ಟೈಪು ಮಾಡ್ಕೊಂಡಿದ್ದೀನಿ. ಅದರಿಂದ ದಯವಿಟ್ಟು ನನ್ನ ಚಾನಲ್ನ ಮರೆಯದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನೀವು ಇದೇ ರೀತಿ ಬಿಡುವಿನ ವೇಳೆಯಲ್ಲಿ ನಿಮ್ಮ ಮನೆಯಲ್ಲಿ ಇರುವಂಥ ಜಾಗದಲ್ಲೇ ಮತ್ತು ಇರುವಂಥ ವಸ್ತುಗಳಲ್ಲೇ ಉಪಯೋಗಿಸಿ ನಿಮಗೆ ಬೇಕಾದಂಥ ಇಷ್ಟವಾದಂಥ ಗಿಡಗಳನ್ನ ನೀವು ಹಾಕೋಬಹುದು. ಅದಕ್ಕೇನು ಎಲ್ಲ ದುಡ್ಡೇ ಕೊಟ್ಟು ತಂದು ತಂದು ಹಾಕಬೇಕು ಅಂತ ಏನಿಲ್ಲ. ವೇಸ್ಟ್ ಅಂತ ಯಾವುದು ನೀವು ಬೇಡ ಅಂತ ಬಿಸಾಕಿರ್ತೀರ, ಅದೇ ಪದ ಅದೇ ಪದಾರ್ಥದಲ್ಲಿ ಕೆಲವರಿಗೆ ಕ್ರಿಯೇಟಿವಿಟಿ ಇರುತ್ತೆ, ಅದರಲ್ಲೇ ಏನೋ ಡಿಸೈನ್ ಮಾಡ್ಬೋದು, ಎಲ್ಲ ಮಾಡ್ತಾರೆ. ನನಗೆ ಆ ಥರ ಎಲ್ಲ ಏನಿಲ್ಲ. ಆ ಥರ ಮಾಡಿಕೊಂಡು ನಿಮ್ಮ ಮನೆಯನ್ನು ನೀವು ಅಲಂಕಾರ ಮಾಡ್ಕೋಬೋದು. ನೋಡೋಕ್ಕೂ ಚೆನ್ನಾಗಿರುತ್ತೆ, ನಿಮಗೂ ಖುಷಿ ಸಿಗುತ್ತೆ, ಟೈಮು ಪಾಸಾಗುತ್ತೆ. ನಿಮಗೆ ಮನೆಗೆ ಬೇಕಾದಂತಹ ಅಲ್ಪ ಸ್ವಲ್ಪ ತರಕಾರಿ ಸೊಪ್ಪನ್ನು ನೀವು ಇದರಿಂದನೇ ಬೆಳ್ಕೋಬೋದು. ದಯವಿಟ್ಟು ಮರೆಯದೆ ಇಲ್ಲಿ ಎಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡೋಕ್ಕೆ ನಾನು ಗಾರ್ಡನ್ ಬೇಕಾಗಿರೋಂತಹ ಎಲ್ಲ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ಕ್ಲೀನ್ ಮಾಡ್ಕೋಬೇಕು. ಮರೆಯದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದೆ ಒಳ್ಳೊಳ್ಳೆ ವೀಡಿಯೋ ಆಗೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಮ ಸಪೋರ್ಟು ನನಗೆ ತುಂಬ ಅಗತ್ಯ. ಮುಂದೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.